ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರು ಚರಿತ್ರೆ ಅಧ್ಯಾಯ ಇಪ್ಪತ್ತ್ಮೂರು. ನಾಮಧಾರಕನಿಗೆ ಸಿದ್ಧಮುನಿಗಳು ಶ್ರೀ ಗುರು ಮಹಿಮೆಯನ್ನು ಹೇಳುವುದನ್ನು ಮುಂದುವರೆಸಿದರು. ಬರಡೆಮ್ಮೆ ಹಾಲು ಕರೆದ ಸಂಗತಿಯು ಊರಲ್ಲೆಲ್ಲ ಹಬ್ಬಿ ಗ್ರಾಮಾಧಿಕಾರಿಗೂ ಸುದ್ದಿ ಮುಟ್ಟಿತ್ತು. ಬ್ರಾಹ್ಮಣನು ಇನ್ನು ಮೇಲೆ ಹಾಲು ಕೊಡುವ ಎಮ್ಮೆಯನ್ನು ಭಾರ ಹೊರಲು ಬಾಡಿಗೆಗೆ ಕೊಡಲೊಲ್ಲೆ ಎಂದನು. ಸುದ್ದಿ ತಿಳಿದ ಗ್ರಾಮಾಧಿಕಾರಿಯು ಊರಿನ ಹಿರಿಯರೊಡನೆ ಶ್ರೀ ಗುರುಗಳಿದ್ದಲ್ಲಿಗೆ ಬಂದು ನಮಸ್ಕರಿಸಿ ನಿಂತನು. ಶ್ರೀಗಳು, ನಾವು ವಿರಕ್ತರು, ಏನು ಬಂದ ವಿಷಯ ಎಂದರು. ಗ್ರಾಮಾಧಿಕಾರಿಯು, ಗುರುದೇವ, ತಾವು ನಿಂತ ನೆಲವೇ ಪುಣ್ಯಕ್ಷೇತ್ರ. ತಮ್ಮನ್ನು ತ್ರಿಮೂರ್ತಿ ಸ್ವರೂಪರೆಂದು ಬಲ್ಲವರು ಹೇಳುತ್ತಾರೆ. ತಾವು ಇಲ್ಲಿಯೇ ನೆಲೆಸಿ ಭಕ್ತರನ್ನು ಉದ್ಧರಿಸಿರೆಂದು ಬೇಡುತ್ತೇನೆ. ತಮಗಾಗಿ ಮಠವೊಂದನ್ನು ನಾವು ಕಟ್ಟಿಸಿಕೊಡುತ್ತೇವೆ ಎಂದು ಭಕ್ತಿಯಿಂದ ಪ್ರಾರ್ಥಿಸಿದನು. ಶ್ರೀಗಳು ಅವರ ಭಕ್ತಿಗೆ ಮೆಚ್ಚಿ, ಅಂತೆಯೇ ಆಗಲಿ, ನಾವು ಇನ್ನು ಮುಂದೆ ಪ್ರತ್ಯಕ್ಷವಾಗಿ ಭಕ್ತರಿಗೆ ಅನುಗ್ರಹ ಮಾಡುತ್ತೇವೆ ಎಂದು ಅಪ್ಪಣೆ ಕೊಡಿಸಿದರು. ಆ ಗ್ರಾಮದ ನಿವಾಸಿಗಳು ಭವ್ಯವಾದ ಅಶ್ವತ್ಥ ಮರದ ಎದುರಿನಲ್ಲಿದ್ದ ಮನೆಯೊಂದರಲ್ಲಿ ಗುರುಗಳನ್ನು ಇಳಿಸಿದರು. ಪ್ರಶಾಂತವಾದ ಅಶ್ವತ್ಥ ಮರವಿರುವ ಈ ಮನೆಯು ತಮ್ಮ ವಾಸಕ್ಕೆ ಯೋಗ್ಯವಾಗಿದೆ ಎಂದು ಗುರುಗಳು ನಿರ್ಧರಿಸಿ ಅಲ್ಲಿ ನಿಂತರು. ಆಗ ಇದ್ದಕ್ಕಿದ್ದಂತೆ ಭಯಂಕರವಾದ ಶಬ್ದವಾಗಿ ಬ್ರಹ್ಮರಾಕ್ಷಸನೊಬ್ಬ ಅಶ್ವತ್ಥ ವೃಕ್ಷದಿಂದ ಕಾಣಿಸಿಕೊಂಡನು. ಶ್ರೀ ಗುರುಗಳ ಮುಂದೆ ನಿಂತು ಭಕ್ತಿಯಿಂದ ನಮಿಸಿದ ಆ ರಾಕ್ಷಸನು, ಗುರುವರ್ಯ, ತಮ್ಮ ದರ್ಶನದಿಂದ ನನ್ನ ಪಾಪಗಳು ಸುಟ್ಟು ಹೋದವು, ನನಗೆ ಕೃಪೆ ಮಾಡಿ ಅನುಗ್ರಹಿಸಿ ಎಂದು ಪ್ರಾರ್ಥಿಸಿದನು. ಶ್ರೀಗಳು ತಮ್ಮ ಕಮಂಡಲುವಿನಿಂದ ತೀರ್ಥವನ್ನು ಪ್ರೋಕ್ಷಿಸಿ ಅಭಯ ನೀಡಿ, ಚಿಂತಿಸದಿರು, ನೀನು ಕೃಷ್ಣಾ ಸಂಗಮದಲ್ಲಿ ಸ್ನಾನ ಮಾಡಿದರೆ ನಿನ್ನ ರಾಕ್ಷಸತ್ವ ತೊಲಗುತ್ತದೆ, ಮತ್ತೆ ನಿನಗೆ ಪುನರ್ಜನ್ಮವಿರುವುದಿಲ್ಲ ಎಂದು ಆಶೀರ್ವದಿಸಿದರು. ಬ್ರಹ್ಮರಾಕ್ಷಸನು ಕೃಷ್ಣಾ ತೀರಕ್ಕೆ ಹೋಗಿ ಸ್ನಾನ ಮಾಡಿ ಗುರುಸ್ಮರಣೆ ಮಾಡಿದ ನಂತರ ಅವನ ರಾಕ್ಷಸ ದೇಹ ತೊಲಗಿ ಬಂಗಾರದಂತೆ ಹೊಳೆಯುವ ದೇಹ ಬಂದು ಮುಕ್ತಿ ಪಡೆದನು. ಶ್ರೀ ಗುರುಗಳ ಗ್ರಾಮಸ್ಥರಿಗೆ ಫಲಮಂತ್ರಾಕ್ಷತೆ ನೀಡಿ ಅನುಗ್ರ ಅನುಗ್ರಹಿಸಿದರು. ಅಂದಿನಿಂದ ಆ ಮನೆಯೇ ಗಾಣಗಾಪುರದ ಮಠವಾಯಿತು.
ಶ್ರೀ ಗುರು ಮಹಿಮೆಯು ಎಲ್ಲ ಕಡೆಗೂ ಪುಷ್ಪದ ಸುವಾಸನೆಯಂತೆ ಹರಡಿತು. ಇಂತಿರುವಾಗ ಕುಂಸಿ ಎಂಬ ಗ್ರಾಮದಲ್ಲಿ ಮೂರು ವೇದಗಳನ್ನು ತಿಳಿದ ನರಸಿಂಹೋಪಾಸಕನಾಗಿದ್ದ ತ್ರಿವಿಕ್ರಮ ಭಾರತಿ ಎಂಬ ಬ್ರಾಹ್ಮಣನಿದ್ದನು. ಆತನು ಕೇವಲ ಮಾನಸ ಪೂಜೆಯಲ್ಲಿ ನಿರತನಾಗಿ ಮೂರ್ತಿ ಪೂಜೆಯನ್ನು ಅಲ್ಲಗೆಳೆಯುತ್ತಾ ಪಾಂಡಿತ್ಯ ಗರ್ವದಿಂದ ಮೆರೆಯುತ್ತಿದ್ದನು. ಗಾಣಗಾಪುರದ ಯತಿಗಳು ಕಪಟ ಸನ್ಯಾಸಿಗಳೆಂದು ಜನರನ್ನು ಮೋಸಪಡಿಸುತ್ತಿದ್ದಾರೆಂದು ಅಪಪ್ರಚಾರ ಮಾಡುತ್ತಿದ್ದನು. ಇದು ನೃಸಿಂಹ ಸರಸ್ವತಿ ಸ್ವಾಮಿಗಳಿಗೆ ಜ್ಞಾನದೃಷ್ಟಿಯಿಂದ ಗೋಚರವಾಯಿತು ಎಂಬಲ್ಲಿಗೆ ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದ ಶ್ರೀ ಗುರುಚರಿತ್ರೆಯ ಇಪ್ಪತ್ತ್ಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.